ಕುಶಾಲನಗರ ಸಮೀಪದ ತೊರೆನೂರು ಗ್ರಾಮದಲ್ಲಿ ಯುಗಾದಿ ಹಬ್ಬದ ಅಂಗವಾಗಿ ರೈತರು ಸಾಂಪ್ರದಾಯಿಕವಾಗಿ ಹೊನ್ನಾರು ಉತ್ಸವ ಆಚರಿಸಿದ್ರು. ನಾಡನ್ನು ಕಾಡುತ್ತಿರುವ ಬರದ ನಡುವೆಯೂ ತಾವು ಸಾಕಿರುವ ರಾಸುಗಳೊಂದಿಗೆ ಉಳುಮೆಯ ಪರಿಕರಗಳಾದ ನೇಗಿಲು ಹಾಗೂ ನೊಗಗಳನ್ನು ತೊಳೆದು ಶುದ್ಧೀಕರಿಸಿ ಪೂಜಿಸಿದ ರೈತರು ಗ್ರಾಮದ ಬಸವೇಶ್ವರ ದೇವಾಲಯದ ಬಳಿ ಒಗ್ಗೂಡಿ ಸಾಮೂಹಿಕವಾಗಿ ಜಾನುವಾರುಗಳನ್ನು ಪೂಜಿಸಿದ್ರು. ಪೂಜೆ ಹಾಗೂ ಪ್ರಾರ್ಥನೆಯ ಬಳಿಕ ಬಸವೇಶ್ವರ ದೇವಾಲಯದಿಂದ ಹೊರಟ ಹೊನ್ನಾರು ಉತ್ಸವ ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಸಾಗಿ ದೇವತಾ ಭೂಮಿಯನ್ನು ಒಂದು ಸುತ್ತು ಉಳುಮೆ ಮಾಡಿದವು. ಗ್ರಾಮದ ಕೃಷಿಕರಾದ ಎಸ್ಪಿ ಲೋಕೇಶ್ ಅವರ ಮೊದಲ ಉಳುಮೆಯೊಂದಿಗೆ ಹೊನ್ನಾರು ಆರಂಭಿಸಲಾಯಿತು. ಅಲಂಕೃತ ರಾಸುಗಳನ್ನು ಗ್ರಾಮದೊಳಗಿನ ಬಸವೇಶ್ವರ ದೇವಾಲಯದಿಂದ ಹೆದ್ದಾರಿ ಬದಿಯಲ್ಲಿರುವ ಬಸವೇಶ್ವರ ದೇವಾಲಯದ ತನಕ ಮೆರವಣಿಗೆಯಲ್ಲಿ ಕರೆತರಲಾಯಿತು. ದೇವಾಲಯದಲ್ಲಿ ರಾಸುಗಳಿಗೆ ಪೂಜೆ ಸಲ್ಲಿಸಿದ ಬಳಿಕ ಮೆರವಣಿಗೆಯನ್ನು ಸಮಾಪ್ತಿಗೊಳಿಸಲಾಯಿತು. ಹೆಚ್ಚು ಕೃಷಿಕರು ಇರುವ ಗ್ರಾಮದಲ್ಲಿ ಹೊನ್ನಾರು ಉತ್ಸವ ಅಂದರೆ ಅದೊಂದು ಗ್ರಾಮೋತ್ಸವದ ಮಾದರಿಯಲ್ಲಿ ಆಚರಿಸಲಾಗುತ್ತದೆ. ಇದೀಗ ಬರಗಾಲದಿಂದ ರೈತರು ಆತಂಕಗೊಂಡಿದ್ದು, ಉತ್ತಮ ಮಳೆಯಾಗಲೆಂದು ಪ್ರಾರ್ಥಿಸಲಾಗಿದೆ. ಈ ಸಂದರ್ಭ ದೇವಾಲಯ ಸಮಿತಿ ಉಪಾಧ್ಯಕ್ಷ ಟಿಬಿ ಚಿದಾನಂದ, ಕಾರ್ಯದರ್ಶಿ ಟಿಎಲ್ ಮಹೇಶ್, ಖಜಾಂಚಿ ಕೆಎಸ್ ಕೃಷ್ಣೇಗೌಡ, ಪದಾಧಿಕಾರಿಗಳಾದ ತೋಟೇಶ್, ಟಿಜಿ ಶಿವಣ್ಣ, ಸಿದ್ದಪ್ಪ, ಈಶ್ವರ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಟಿಸಿ ಶಿವಕುಮಾರ್, ಮಂಜುನಾಥ್, ಗ್ರಾಮಸ್ಥರಾದ ಟಿಜಿ ಪ್ರೇಮ್ಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.